ಅನ್ನ ಹಾಗೂ ಚಪಾತಿ ಇವೆರಡರ ಪೈಕಿ ಯಾವುದು ಹೆಚ್ಚು ಆರೋಗ್ಯಕರ ಅಂತ ತೋರಿಸ್ತೀವಿ, ಈ ಸ್ಟೋರಿ ನೋಡಿ.
ಅನ್ನ ಚಪಾತಿ ಪೈಕಿ ಯಾವುದು ಆರೋಗ್ಯಕ್ಕೆ ಒಳ್ಳೆಯದು? ಅನ್ನ ಮತ್ತು ಚಪಾತಿ ಸಾಮಾನ್ಯವಾಗಿ ನಾವು ಪ್ರತಿದಿನ ಸೇವನೆ ಮಾಡುವ ಆಹಾರಗಳಲ್ಲಿ ಒಂದಾಗಿದೆ. ನಮ್ಮಲ್ಲಿ ಹೆಚ್ಚಿನವರು ಅನ್ನವನ್ನ ಸೇವನೆ ಮಾಡ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸಕ್ಕರೆ ಕಾಯಿಲೆ ಕಾರಣದಿಂದ ಅಥವಾ ಅನ್ನ ತಿನ್ನೋದ್ರಿಂದ ತೂಕ ಹೆಚ್ಚಾಗತ್ತೆ ಅನ್ಕೊಂಡು ಜನ ಚಪಾತಿಯನ್ನ ಸೇವನೆ ಮಾಡಲು ಪ್ರಾರಂಭ ಮಾಡಿದ್ದಾರೆ. ಮಧ್ಯಾಹ್ನ ಅನ್ನ ತಿಂದ್ರೆ ಸಂಜೆ ಚಪಾತಿ ಸೇವನೆ ಮಾಡ್ತಾರೆ. ಯಾಕಂದ್ರೆ ಇದರಲ್ಲಿ ಕ್ಯಾಲರಿಗಳು ಕಡಿಮೆ ಇರುತ್ತೆ. ಈ ಕಾರಣದಿಂದಾಗಿ ತೂಕ ಹೆಚ್ಚಾಗುವುದಿಲ್ಲ ಅಂತ ನಂಬಲಾಗಿದೆ. ಹಾಗಾದ್ರೆ ಅನ್ನ ತಿನ್ನುವುದು ಆರೋಗ್ಯಕ್ಕೆ ಒಳ್ಳೆಯದೇ ಅಥವಾ ಚಪಾತಿ ತಿನ್ನುವುದು ಒಳ್ಳೆಯದೇ? ಇವೆರಡರಲ್ಲಿ ಯಾವುದು ಹೆಚ್ಚು ಆರೋಗ್ಯಕರ? ತಜ್ಞರು ಏನ್ ಹೇಳ್ತಾರೆ ಎಂಬುದರ ಸಂಪೂರ್ಣ ವಿವರ ಇಲ್ಲಿದೆ. ಚಪಾತಿಗಳನ್ನ ಅನ್ನಕ್ಕಿಂತ ಹೆಚ್ಚು ಸೇವನೆ ಮಾಡುವುದಕ್ಕೆ ಕಾರಣ ಅದು ನಮ್ಮ ಹಸಿವನ್ನ ನಿಯಂತ್ರಿಸುತ್ತೆ. ಯಾಕಂದ್ರೆ ಚಪಾತಿಗಳಲ್ಲಿ ಫೈಬರ್ ಅಧಿಕ. ಇದು ನಿಮಗೆ ಬೇಗನೆ ಹಸಿವಾಗುವುದನ್ನ ತಡೆಯುತ್ತೆ. ಇದಲ್ಲದೆ ಸಕ್ಕರೆ ಮಟ್ಟವನ್ನ ನಿಯಂತ್ರಣದಲ್ಲಿ ಇಡೋದಕ್ಕೆ, ಬಿಪಿ ಹೆಚ್ಚಾಗದಂತೆ ತೂಕವನ್ನ ನಿಯಂತ್ರಣದಲ್ಲಿ ಇಡಲು ಚಪಾತಿಯನ್ನ ಸೇವಿಸಲಾಗುತ್ತೆ. ತೂಕ ಇಳಿಸಲು, ಬೊಜ್ಜು ಕರಗಿಸಲು ಹೊರಟವರು ಚಪಾತಿ ಹೆಚ್ಚು ಪ್ರಿಫರ್ ಮಾಡ್ತಾರೆ. ಇನ್ನು ಅನ್ನ, ಪ್ರತಿನಿತ್ಯ ಅನ್ನ ತಿನ್ನೋದು ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಆದರೆ ಇದರಲ್ಲಿ ಕಾರ್ಬೋಹೈಡ್ರೇಟ್ಗಳು ಅಧಿಕವಾಗಿರುತ್ತೆ. ಅನ್ನ ಜೀರ್ಣವಾಗಲು ಬಹಳ ಸಮಯ ತೆಗೆದುಕೊಳ್ಳುತ್ತೆ, ಹಸಿವನ್ನ ಹೆಚ್ಚಿಸುತ್ತೆ. ಆದ್ರೆ ಸ್ವಲ್ಪ ತಿನ್ನುವವರಿಗೆ ಇದು ತುಂಬಾನೇ ಒಳ್ಳೆಯದು. ಯಾವುದು ಉತ್ತಮ? ಅನ್ನ ಮತ್ತು ಚಪಾತಿ ಎರಡೂ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಆದ್ರೆ ನೀವು ತಿನ್ನುವ ರೀತಿ ಬಹಳ ಮುಖ್ಯ. ಇದಲ್ಲದೆ ಅನ್ನವನ್ನ ಬಹಳ ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡುವುದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಅದಲ್ಲದೆ ಅಕ್ಕಿಯಿಂದ ಉತ್ತಮ ಪೋಷಕಾಂಶಗಳು ಸಿಗ್ತವೆ. ಬಿಳಿ ಅಕ್ಕಿ ಮಾತ್ರವಲ್ಲದೆ ಕಂದು ಅಕ್ಕಿ, ಕ್ವಿನೋವಾ, ಕಚ್ಚಾ ಅಕ್ಕಿ, ಪಾಲಿಶ್ ಮಾಡದ ಅಕ್ಕಿಯನ್ನ ಸೇವನೆ ಮಾಡಬಹುದು. ಹೀಗಾಗಿ ಅನ್ನ ಒಳ್ಳೆಯದೇ ಅಲ್ಲ ಅನ್ನೋ ಭಾವನೆ ಬೇಡ. ಚಪಾತಿಯಂತೆಯೇ ಅನ್ನ ಆರೋಗ್ಯಕರ. ಆದ್ರೆ ಯಾವುದನ್ನ ಎಷ್ಟರ ಮಿತಿಯಲ್ಲಿ ತಿನ್ನಬೇಕು ಅನ್ನೋದು ಅವರವರ ವೈಯಕ್ತಿಕ ಅಗತ್ಯತೆ, ಆರೋಗ್ಯದ ಸ್ಥಿತಿಗತಿ ಹಾಗೂ ತೂಕ ಇಳಿಸ್ಬೇಕಾ ಹೆಚ್ಚಿಸ್ಬೇಕಾ ಎಂಬೆಲ್ಲ ವಿಷಯಗಳ ಮೇಲೆ ಅವಲಂಬಿತವಾಗಿದೆ. Desk bureau, Zee Kannada news.